ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ತೀರ್ಥಹಳ್ಳಿಯ ನಮ್ಮ ಊರಿನ ಆತ್ಮೀಯ ಸಹೋದರ ಸಹೋದರಿಯರೇ ಹಾಗೂ ಪ್ರಿಯ ಮಕ್ಕಳೇ, ನಿಮಗೆಲ್ಲರಿಗೂ ಈ ರಾತ್ರಿಯ ಶುಭ ಕಾಮನೆಗಳನ್ನು ಹೇಳುತ್ತಾ, ಬೈಬಲ್ ಶ್ರೀ ಗ್ರಂಥದಲ್ಲಿ ಸಂತ ಪೌಲರು ತಿಮೊಥೆಯರಿಗೆ ಬರೆದ ಮಾತುಗಳು, ಬಾಳಿನ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೇನೆ, ನನ್ನ ಓಟವನ್ನು ಮುಗಿಸಿದ್ದೇನೆ, ವಿಶ್ವಾಸವನ್ನು ಕಾಪಾಡಿಕೊಂಡಿದ್ದೇನೆ ಎಂದು ಈ ಬಾಂಧವ್ಯ ಸಂಸ್ಥೆಯ ಎಲ್ಲ ಸದಸ್ಯರು ಹಾಗೂ 5 o'clock cricket ತಂಡದ ಎಲ್ಲ ಮಹನೀಯ ವ್ಯಕ್ತಿಗಳು ಬಾಂಧವ್ಯ ಸಹೋದರತ್ವ ಮನಸ್ಸಿನಲ್ಲಿ ಒಂದುಗೂಡಿ ಈ ಉತ್ತಮ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದರ ಕುರಿತಾಗಿ ನಾನು ಹೇಳಬೇಕಂತಾದರೆ, ಸಹಜೀವನ ನಮ್ಮ ಬಲ, ಸಹಕಾರ ನಮ್ಮ ಛಲ, ವಿಜಯವೇ ನಮ್ಮ ಜೀವನದ ಫಲ. ಆದ್ದರಿಂದ ಒಗ್ಗಟ್ಟಿನಲ್ಲಿ ಅಗಾಧವಾದ ಬಲವಿದೆ. ಆ ಬಲದಲ್ಲಿ ಮುಂದೆ ಸಾಗುವ ಛಲವಿದೆ. ಬಲದ ಛಲದಲ್ಲಿ ಎಂದೂ ಅಳಿಯದ ಫಲ ನಮ್ಮದೆಲ್ಲರದ್ದಾಗಬೇಕೆಂಬುದಾಗಿ ನಾನು ಈ ಸಮಯದಲ್ಲಿ ಆಶಿಸುವಾಗ, ಈ ನಮ್ಮ ಊರಿನಲ್ಲಿದ್ದಂಥ ಪ್ರತಿಭೆಗಳನ್ನು ಈ ಸಂಸ್ಥೆ ಬಾಂಧವ್ಯ ಎಂಬ ಈ ಸಂಸ್ಥೆ ಗುರುತಿಸಿ ಸನ್ಮಾನಿಸಿದ್ದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಚಾರ ಮಾತ್ರವಲ್ಲ, ನಮ್ಮಲ್ಲಿ ನಮ್ಮ ಕುಟುಂಬಗಳಲ್ಲಿ ಬೆಳೆದಂಥ ಪ್ರತಿಭೆಗಳನ್ನು ನಮ್ಮ ಊರಿನಲ್ಲಿ ನಾವು ಎತ್ತಿ ಹಿಡಿದಾಗ ನಮ್ಮನ್ನು ಗುರುತಿಸಿದಂತಹ ನಮ್ಮ ಮಕ್ಕಳು ನಾಳೆ ದಿನ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ಇಂದು ನಾನು ಈ ರಾತ್ರಿಯ ಸಮಯದಲ್ಲಿ ನಿಮ್ಮೆಲ್ಲರಿಗಾಗಿ ಪ್ರತ್ಯೇಕವಾಗಿ ತೀರ್ಥಹಳ್ಳಿ ನಮ್ಮ ಈ ಊರಿನಲ್ಲಿ ಸೌಹಾರ್ದತೆ, ಸಹೋದರತ್ವತೆ, ಪ್ರೀತಿ, ಶಾಂತಿ ನಮ್ಮ ಮನದಲ್ಲಿ ಮಾತ್ರವಲ್ಲ, ನಮ್ಮ ಕುಟುಂಬದಲ್ಲಿ ಮಾತ್ರವಲ್ಲ, ನಾವು ಓಡಾಡುವ ಈ ನಮ್ಮ ಊರಿನಲ್ಲಿ ನೆಲೆದಾಡಲಿ. ಇದಕ್ಕೆಲ್ಲವೂ ಕಾರಣ ನಮ್ಮ ಯುವಕರು. ಯುವ ಮನಸ್ಸುಗಳಲ್ಲಿ ನಾವು ಕೀರ್ತಿ ಪತಾಕೆಯನ್ನು ಹಾರಿಸಲು ನಾವು ಮಾಡಬೇಕಂತ ಕಾರ್ಯ ಶಾಂತಿ ಪ್ರೀತಿಯ ವ್ಯಕ್ತಿಗಳ ನಮ್ಮ ಕುಟುಂಬದಲ್ಲಿ ನಾವು ಮೊದಲು ಪೋಷಿಸಬೇಕು. ದೇವರಲ್ಲಿ ನಮ್ಮ ಹಿರಿಯರಿಗಿದ್ದಂತಹ ಭಕ್ತಿ ನಮ್ಮ ಮುಖಾಂತರ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ನಾವು ನೀಡಿದಾಗ ಅದೇ ದಯಾಮಯ ದೇವರು ನಮ್ಮ ನಾಡನ್ನು ಹರಸಿ ಆಶೀರ್ವದಿಸುವರಾಗಿದ್ದಾರೆ. ಹೀಗಿರುವಾಗ ಮಗದೊಮ್ಮೆ ತಮಗೆಲ್ಲರಿಗೂ ನಾನು ಶುಭವನ್ನು ಕೋರುವಾಗ ಇಂದು ಪ್ರತ್ಯೇಕವಾಗಿ ಸೌಹಾರ್ದ ಈ ಸಂಸ್ಥೆಯ ಎಲ್ಲ ಸದಸ್ಯರು ಉತ್ತಮ ಕಾರ್ಯವನ್ನು ತಮ್ಮ ಜೀವನದ ಗುರಿ ಉದ್ದೇಶವೆಂಬಂತೆ ಈ ನಮ್ಮ ಊರಿನಲ್ಲಿ ಸೌಹಾರ್ದತೆಯನ್ನು ಕಾಪಾಡಿ ಮುನ್ನಡೆಸಲು ಶ್ರಮ ಪಡುತ್ತಿರುವಾಗ ಈ ನಮ್ಮ ಆಟ ಜೀವನವೆಂಬ ಒಂದು ಆಟ. ಈ ಜೀವನದ ಆಟದಲ್ಲಿ ನಾವೆಲ್ಲರೂ ಶಾಂತಿ, ಪ್ರೀತಿ, ಸಹನೆಯನ್ನು ನಮ್ಮದಾಗಿಸಿಕೊಂಡು ಗೆಲುವಿನ ಜೀವನದ ಫಲವನ್ನು ನಮ್ಮದಾಗಿಸಿಕೊಳ್ಳಲು ಬೇಕಾದೆಲ್ಲ ವರಗಳನ್ನು ಅದೇ ದಯಾಮಯ ದೇವರು ಈ ನಮ್ಮ ತೀರ್ಥಹಳ್ಳಿ ಊರಿನಲ್ಲಿರುವ ಪ್ರತಿಯೊಂದು ಕುಟುಂಬಗಳನ್ನು ಹರಸಿ ಆಶೀರ್ವದಿಸೆಂಬುದಾಗಿ ತಮ್ಮೆಲ್ಲರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಮಗದೊಮ್ಮೆ ತಮಗೆಲ್ಲರಿಗೂ ಶುಭವನ್ನು ಕೋರುತ್ತೇನೆ. ವಂದನೆಗಳು. Thank you.
ಶುಭವನ್ನು ಹಾರೈಸಿದ.